ನಮಸ್ಕಾರಪ್ಪ ಎಲ್ಲ ಮಂದಿಗೆ, ನಾನು ನಿಮ್ಮ ಗುರು ಆಲದಿ ಮಾತಾಡಕತ್ತೀನಿ. ಇವತ್ತು ಎಲ್ಲದೇವ್ರಿಪ್ಪ ಅಂತಂದ್ರೆ ಕಿತ್ತೂರ್ದಾಗದೇವಿ. ಕಿತ್ತೂರಿನ ಒಂದು ಬಹಳ ಬಹಳ ಚೆನ್ನಾಗಿರುವಂಥ ರೋಡ್ನಾಗದೇವಿ ನೋಡ್ರಿ ದೋಸ್ತ್ರ. ಫಸ್ಟ್ ಫಸ್ಟ್ ಬಂದ ಕೂಡಲೇ ಕಿತ್ತೂರು ರಾಣಿ ಚೆನ್ನಮ್ಮನ ಒಂದು ಚೆನ್ನಮ್ಮ ದೇವಿಯ ಒಂದು ಏನ್ರಿಪ್ಪ ಅಂತಂದ್ರೆ ಒಂದು ಮಸ್ತ್ ಮಸ್ತ್ ಆಗಿರುವಂಥ ಸರ್ಕಲ್ ಬರ್ತೈತಿ. ಆ ಸರ್ಕಲ್ ಬಂದ ತಕ್ಷಣ ಒಂದು ಕಮಾನ್ ಬರ್ತೈತಿ. ಆ ಕಮಾನ್ ಬಂದ ಕೂಡಲೇ ನೋಡ್ರಿಪ್ಪ, ಮಸ್ತ್ ಆಗಿರುವಂಥ ರೋಡ್ ಕಾಣ್ತೈತಿ. ನಾವು ಕೂಡ ವರ್ಕ್ ಮೇಲೆ ಅಂತ ಇಲ್ಲಿ ಬಂದಿದ್ವಿ. ಹಂಗೆ ಒಂದು ಸಣ್ಣದಾದಂಥ ಶಾರ್ಟ್ ವಿಡಿಯೋಸ್ ಮಾಡಿದೆ ದೋಸ್ತರ. ಹೇಳ್ಬೇಕ್ರಿಪ್ಪ ಅಂತಂದ್ರೆ ಕಿತ್ತೂರು ಗ್ರಾಮಕ್ಕೆ, ಕಿತ್ತೂರು ಒಂದು ತಾಲೂಕಿಗೆ ಏನೈತಲ್ರಿಪ್ಪ, ಬಹಳ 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 ಪುರಾತನ ಬಲದಂಥ ಒಂದು ಏನೈತ್ರಿಪ್ಪ ಅಂದ್ರೆ ಹಿನ್ನೆಲೆ ಐತಿ. ಇಲ್ಲಿ ಕಿತ್ತೂರು ರಾಜ್ಯ ಇತ್ತು. ಅಲ್ಲಿ ಕಿತ್ತೂರಿ ಬಹಳ ಮೊದಲ ಸ್ವತಂತ್ರಗಾರತಿ ಅಂತ ಹೇಳ್ಬೋದು. ಅವಾಗಿಂತ ಸ್ವತಂತ್ರ ಸಂಗ್ರಾಮವನ್ನು ಸ್ಟಾರ್ಟ್ ಮಾಡಿದವರಾಗಿರ್ಬೋದು. ಆ ಒಂದು ಕಾರಣಕ್ಕೆ ಇಲ್ಲಿ ಬಂದಿದ ಮೇಲೆ ಬಹಳ ಖುಷಿ ಆಗಿತ್ತು. ಅದಕ್ಕೆ ವಿಡಿಯೋ ಮಾಡಿದೆ. ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಎಲ್ಲರಿಗೂ ಕೂಡ ಧನ್ಯವಾದ.